ಅಪ್ಪ, ಬಿಗ್ ಬಾಸ್ ಮನಿಯಿಂದ ತಪ್ಪಿಸ್ಕೊಂಡ್ ಬಂದನ್ರಿ ನಾನು, ತಪ್ಪಿಸ್ಕೊಂಡ್ ಬಂದನ. ಯಪ್ಪ, ಬಿಗ್ ಬಾಸ್ ಮನಿಯಿಂದ ಎದಕ್ಕೆ ತಪ್ಪಿಸ್ಕೊಂಡ್ ಬಂದನಂದ್ರಿ, ಊಟ ಇಲ್ಲ, ಸರಿಯಾಗಿ ನಿದ್ದಿಲ್ಲ, ಬ್ಯಾಸರಾಗಿ ಒಂದು ಸ್ವಲ್ಪ ಕಣ್ಣು ಮುಚ್ಚಿ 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 ಅನ್ನು ಕೊಡ್ತಾರೆ, ಎಬ್ಸೇ ಬಿಡ್ತಾರೆ ರೀ ಹಾಡ ಹಚ್ಚಿ. ನನ್ನ ಸೀಕ್ರೆಟ್ ರೂಮ್ನ್ಯಾಗ ಹಾಕಿದ್ರಿ. ಹಂಗೆ ಹಿಂಗೆ ಮಾಡಿ ಬಿಗ್ ಬಾಸ್ ಮನಿಯಿಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿನ ನಾ.
ಇದು ಬಿಗ್ ಮೋಸ್. ದಿಲ್ಲಿಯವರೇ, ದಿಲ್ಲಿಯವರೇ,
ಯಪ್ಪ, ಎಲ್ಲಿ ಬಿಡವಲ್ರು ನಡಿತಾರ ಇಲ್ಲಿ ಯಾರು ಬಿಗ್ ಬಾಸ್ ಬಿಡವಲ್ಲ ಲೋಪ. ಸಾಕಾತ್ ಮರೆ, ಇಲ್ಲಿ ಎಲ್ಲಿ ಯಾರು ಕುಂದಿರ್ತಾನಟ. ಹಾ, ಆರಾಮ್ ಮಕ್ಕೋತ್ ನೋಡಪ್ಪ ಇಲ್ಲಿ ಆರಾಮ್.
ಬಿಗ್ ಮೋಸ್, ದಿಲ್ಲಿಯವರೇ,
ಯಪ್ಪ, ಎಲ್ಲಿ ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಅದಾವ?
ದಿಲ್ಲಿಯವರೇ, ಬಿಗ್ ಬಾಸ್ ಹೇಳ್ತಿದ್ದಾರೆ.
ಹ್ಞೂ, ಕ್ಯಾಮ್ರಾ ಎಲ್ಲಿ ಅದಾವ ಇಲ್ಲಿ? ಹೇಳಿ ಬಿಗ್ ಬಾಸ್ ಅವ್ರಿ, ಕಣ್ಣಿಗೆ ಕಾಣ್ತಾ ಇಲ್ಲ ನೀವು.
ದಿಲ್ಲಿಯವರೇ, ಬಿಗ್ ಬಾಸ್ ನಿಮ್ಮ ಕಣ್ಣಿಗೆ ಕಾಣಲ್ಲ ಅನ್ನೋದು ನಿಮಗೆ ಮೊದಲೇ ಗೊತ್ತಲ್ವಾ?
ಹೇಳಿ ಬಿಗ್ ಬಾಸ್ ಅವ್ರೆ. ಹೌದು ಬಿಗ್ ಬಾಸ್.
ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ಬಿಗ್ ಬಾಸ್ ಮನೆಯಿಂದ ನೀವು ತಪ್ಪಿಸಿಕೊಂಡು ಬಂದದ್ದು ಗೊತ್ತಾಗಿದೆ.
ಹೌದು ಬಿಗ್ ಬಾಸ್.
ದಿಲ್ಲಿಯವರೇ, ನಿಮ್ಮ ಜೊತೆ ಮಾತಾಡಲು ಕನ್ಸೆಷನ್ ರೂಮಿಗೆ ಕರೆದರೆ ನೀವು ಕನ್ಸೆಷನ್ ರೂಮ್ನಿಂದ ತಪ್ಪಿಸಿಕೊಂಡು ಬಂದಿದ್ದೀರಲ್ಲ, ಬಿಗ್ ಬಾಸ್ಗೆ ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯಿಂದ ನೀವು ಒಂದು ನೀರಿನ ಬಾಟಲನ್ನು ಕೂಡ ಎತ್ತಾಕೊಂಡು ಬಂದಿದ್ದೀರಿ.
Sorry Bigg Boss, sorry Bigg Boss. Bigg Boss ಹೆಂಗಾರ ಗೊತ್ತಾಗತ್ತ ಮರೇ ಇದೆ ಉಗ್ಗೋ ನೀನು.
ದಿಲ್ಲಿಯವರೇ, ನೀವು ಮಾತಾಡುವ ಮಾತಿನಲ್ಲಿ ಸ್ವಲ್ಪ ನಿಗಾ ಇರಲಿ.
ಹೇಳಿ Bigg Boss. Bigg Boss, sorry Bigg Boss.
ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ನಿಮ್ಮನ್ನು ಸೀಕ್ರೆಟ್ ರೂಮಿನಲ್ಲಿ ಕೂಡಿ ಹಾಕಲಾಗಿತ್ತು.
ಹೌದು ಬಿಗ್ ಬಾಸ್.
ದಿಲ್ಲಿಯವರೇ, ನೀವು ತಪ್ಪಿಸಿಕೊಂಡು ಬರಲು ಕಾರಣ ಕೇಳಲು ಬಯಸುತ್ತಿದ್ದಾರೆ ಬಿಗ್ ಬಾಸ್.
ಏನ್ರಿ ಅಲ್ಲಿ ಸೊಳ್ಳಿ ಚಿಕ್ಕಾಡ ನೊಣ ಎಲ್ಲ ಕಡಿಯಾಕತ್ ಬಿಟ್ಟಾವ, ಮಕ್ವಾಕ್ ನಿದ್ದೆ ಸುದೇಕ್ ಹತ್ತು ಅಲ್ಲಿ, ಮತ್ತೆ ತಪ್ಪಿಸ್ಕೊಂಡ್ ಬಂದೀವಿ ನಾವು.
ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ಈ ಸೊಳ್ಳೆ, ತಿಗಣೆ, ಚಿಕ್ಕಾಡಗಳ ಒಂದು ಕಾಟದ ಬಗ್ಗೆ ನೀವು ಆವಾಗಲೇ ಬಿಗ್ ಬಾಸ್ ಮುಂದೆ ಹೇಳಲು ಏಕೆ ಹಿಂದೆ ಸರಿದಿರಿ?
ಸಾರಿ ಬಿಗ್ ಬಾಸ್, ಹೇಳಕ್ ನೆನಪಾಗ್ಲಿಲ್ಲ ಬಿಗ್ ಬಾಸ್.
ದಿಲ್ಲಿಯವರೇ, ಮುಂದಿನ ಒಂದು ನಿಮ್ಮ ಕ್ರಮ ಏನು? ಇವಾಗ ನೀವು ಬಿಗ್ ಬಾಸ್ ಮನೆಯಿಂದ ಏನು ತಪ್ಪಿಸಿಕೊಂಡು ಬಂದಿದ್ದೀರಲ್ಲ, ಬಿಗ್ ಬಾಸ್ ಕಣ್ಣಿಗೆ ಕೆಂಗಣ್ಣಿಗೆ ಗುರಿಯಾಗಿದ್ದೀರಿ. ಅತಿ ಘೋರ ಅತಿ ಘೋರ ಶಿಕ್ಷೆಯನ್ನು ಬಿಗ್ ಬಾಸ್ ನಿಮಗೆ ವಿಧಿಸಲು ಬಯಸುತ್ತಿದ್ದಾರೆ. ಏನು ಹೇಳ್ತೀರಾ ಇದಕ್ಕೆ ನೀವು?
ಸಾರಿ ಬಿಗ್ ಬಾಸ್, ಕ್ಷಮಿಸಿ ಬಿಗ್ ಬಾಸ್.
ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ನೀವು ಸೀಕ್ರೆಟ್ ರೂಮಿನಿಂದ ತಪ್ಪಿಸಿಕೊಂಡು ಬಂದದ್ದು ಬಿಗ್ ಬಾಸ್ಗೆ ಏನು ಅಷ್ಟೇನು ಕಷ್ಟ ಅನಿಸಿಲ್ಲ.
Sir
ಆದರೆ ನೀವು ಬರುವ ಮುಂಚೆ ನಿಮಗೆ ಬಿಗ್ ಬಾಸ್ ವಹಿಸಿದಂಥ ಕೆಲಸವನ್ನು ನೀವು ಮಾಡದೇ ತಪ್ಪಿಸಿಕೊಂಡು ಬಂದಿದ್ದೀರಲ್ಲ, ಹೀಗಾಗಿ ಬಿಗ್ ಬಾಸ್ ಒಂದು ಕೆಂಗಣ್ಣಿಗೆ ಗುರಿಯಾಗಿ ಘೋರ ಅತಿ ಘೋರ ಅತಿ ಕಠಿಣ ಶಿಕ್ಷೆಗೆ ಗುರಿಯಾಗಿವ್ರಿ. ಬಿಗ್ ಬಾಸ್ ಮನೆಯಲ್ಲಿ ನೀವು ಹೇಗಿದ್ದೀರಿ ಇಷ್ಟು ದಿನ, ಇವಾಗ ಏಕೆ ತಪ್ಪಿಸಿಕೊಂಡು ಬಂದಿರಿ ಅಂತ ಹೇಳಲು ಕಾರಣ ಕೇಳಲು ಬಿಗ್ ಬಾಸ್ ಬಯಸುತ್ತಿದ್ದಾರೆ.
sorry big ಸಾರಿ ಬಿಗ್ ಬಾಸ್, ಒಂದು ಸ್ವಲ್ಪ ಕುಂತ ಕ್ಯಾರ ಉತ್ತರಿಸಬಾರ್ದಲ್ಲ ಬಿಗ್ ಬಾಸ್. ಹಾಂ
ಉತ್ತರಿಸಿ ದಿಲ್ಲಿಯವರೇ.
ಹೇಳಿ ಬಿಗ್ ಬಾಸ್.
ನೀವು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳಿದ ಸ್ಪರ್ಧಿಗಳಕ್ಕಿಂತ ಭಿನ್ನವಾಗಿದ್ರಿ,
ಹೌದು ಬಿಗ್ ಬಾಸ್.
ಅದನ್ನು ನೀವೇ ಹೇಗೆ ಹೇಳುತ್ತೀರಿ?
ಬಿಗ್ ಬಾಸ್ ಅಲ್ಲಿ ಏನು ಸಿಗಂಗಿಲ್ಲ, ತಂಬಾಕ ಸುಣ್ಣ ಎಲಿ ಎಡಿಕಿ, ಇದಕ್ಕಾಗಿ ನಾವು ಸ್ವಲ್ಪ ಹೊರಗಿದ್ದೀವಿ ಬಿಗ್ ಬಾಸ್.
ದಿಲ್ಲಿಯವರೇ, ಆವಾಗಲೇ ಈ ನಿಮ್ಮ ಸಮಸ್ಯೆಯನ್ನು ಬಿಗ್ ಬಾಸ್ ಮುಂದೆ ಹೇಳಬಾರ್ದಾಗಿತ್ತಾ?
ಹೇಳಿ ಬಿಗ್ ಮತ್ತೇನಾರ ಅನ್ಬಾರ್ದು ಅಂತೇಳಿ ನಾವು ಅಷ್ಟೇ ಗಪ್ಪ ಬಿಗ್ ಬಾಸ್.
ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ನಿಮ್ಮ ಜೊತೆ ಇದ್ದಲ್ಲ ಬಸ್ಸು, ಅವೆಲ್ಲಿ ಹೋದ?
ಹ್ಞೂ ಬಂದ ಹೇಳ್ತಾನೆ ಬಿಗ್ ಬಾಸ್, ನಮ್ಮ ಕಣ್ಣಿಗೆ ಬಿದ್ದಿಲ್ಲ ಬಿಗ್ ಬಾಸ್.
ಅವನು ಕೂಡ ತಪ್ಪಿಸಿಕೊಂಡು ಬಂದಿದ್ದಾನೆ ಸೀಕ್ರೆಟ್ ರೂಮಿನಿಂದ.
ಹೌದಾ ಬಿಗ್ ಬಾಸ್?
ದಿಲ್ಲಿಯವರೇ, ನೀವು ಯಾರ ಕಣ್ಣನ್ನಾದರೂ ತಪ್ಪಿಸಿ ಎಲ್ಲಿ ಬೇಕಾದಲ್ಲಿ ಓಡಿ ಹೋಗ್ಬೋದು, ಆದರೆ ಈ ಬಿಗ್ ಬಾಸ್ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಹ್ಞೂ ಇಲ್ಲೆಲ್ಲಿ ಅದಾವ ಬಿಗ್ ಬಾಸ್ ನಿಮ್ಮ ಸಿ ಸಿ ಕ್ಯಾಮ್ರಾದು ಏನು ಕಾಣವಲ್ಲ ಬಿಗ್ ಬಾಸ್.
ದಿಲ್ಲಿಯವರೇ, ನಿಮಗೆ ಕಾಣುವ ಹಾಗೆ ಅವನು ಇಟ್ಟಿದ್ರೆ ಸೀಕ್ರೆಟ್ ಕ್ಯಾಮ್ರಾ ಅಂತ ಯಾಕಂತಿದ್ದೀವಿ ನಾವು?
ಹೇಳಿ ಬಿಗ್ ಬಾಸ್. ಓ ಹೌದಾ big boss, sorry big boss.
ಇವಾಗ ನೀವು ಸೀಕ್ರೆಟ್ ರೂಮಿನಿಂದ ಬಂದ ತಕ್ಷಣ ಮೊದಲು ಮಾಡಿದ್ದು ಏನು?
First ನಾ ಬಂದವನ ಮೊಬೈಲ್ ತೊಗೊಂಡ್ರಿ, ಮೊಬೈಲ್ ತೊಗೊಂಡವನ ಹೋಗ ಅಟ ಏನು ಪಿಕ್ಚರ್ ಅದು ನೋಡಾಕೊಂತ ಆರಾಮ ನೋಡ್ಕೊಂಡು ಟೈಮ್ ಪಾಸ್ ಮಾಡಕತ್ತೀವಿ ರೀ. ಏನು ಒಳಗೆ ಹಾಕಿ ಬಿಟ್ಟಾರ ಇಲ್ಲಿ, ಏನು ಮಾಡಿದ್ರಿ ಇಲ್ಲಿ, ಏನು ಮೊಬೈಲ್ ಇಲ್ಲ ಏನಿಲ್ಲ.
ದಿಲ್ಲಿಯವರೇ, ಬಿಗ್ ಬಾಸ್ ಮನೆಯೊಳಗೆ ಬಿಡುವ ಮುಂಚೆನೇ ನಿಮ್ಮ ಕೈಯಲ್ಲಿ ಒಂದು ಮೊಬೈಲನ್ನು ಕೊಟ್ಟು ಕಳಿಸಿದ್ದರೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಇರ್ತಿದ್ದೀರಾ?
ಹೇಳಿ ಬಿಗ್ ಬಾಸ್. ಇರ್ತಿದ್ರಿ ಬಿಗ್ ಬಾಸ್, ಸ್ವಲ್ಪ ಟೈಮ್ ಪಾಸ್ ಆಕೈತಿ. ಏನು ಅಲ್ಲಿ ಒಬ್ಬೊಬ್ರು ಹೆಂಗೆ ಮಾಡೋದು ಬಿಗ್ ಬಾಸ್?
ದಿಲ್ಲಿಯವರೇ,
ಹೇಳಿ ಬಿಗ್ ಮಾಸ್.
ಬಿಗ್ ಮಾಸ್ ಮನೆಯಲ್ಲೇ ಆಗಲಿ ಎಲ್ಲೇ ಆಗಲಿ ನೀವೆಲ್ಲಿದ್ದರೂ ನಿಮ್ಮ ಮೇಲೆ ಬಿಗ್ ಮಾಸ್ ಒಂದು ಕಣ್ಣ ಇದ್ದೇ ಇರ್ತತಿ. ದಿಲ್ಲಿಯವರೇ, ಮೈಕನ್ನು ಸರಿಯಾಗಿ ಧರಿಸ್ಕೊಳ್ಳಿ.
ಎಲ್ಲಿ ಮಾಯಕ್ರಿ ಸೀಕ್ರೆಟ್ ರೂಮಿಂದ ಹೊಳ್ಳಿ ಬರುವತ್ನಾಗಿಲ್ಲ, ಎಲ್ಲೋ ಕಳ್ಕೊ ಕಳ್ದ ಬಿಟ್ಟತ್ರಿ ಅದು.
ದಿಲ್ಲಿಯವರೇ,
ಹೇಳಿ ಬಿಗ್ ಮಾಸ್.
ನೀವು ಈ ಮಾಡಿದ ಘೋರ ತಪ್ಪಿಗೆ ಅತಿ ಘೋರವಾದ ಶಿಕ್ಷೆಯನ್ನು ಅನುಭವಿಸ್ತೀರಿ.
Sorry Bigg Boss.
ದಿಲ್ಲಿಯವರೇ, ನಿಮ್ಮ ಹತ್ತಿರ ಸ್ವಾರಿ ಬಿಟ್ಟು ಮತ್ತೇನಿದೆ?
ಹೇಳಿ ಬಿಗ್ ಮಾಸ್. ಮೊಬೈಲ್ ಒಂದು ಐತಿ, ನೀರಿನ ಬಾಟ್ಲಿ ಐತಿ, ಮೊಬೈಲ್ ಒಂದು ಐತಿ, ಇನ್ನೇನು ಹೇಳೋದು ನಿಮ್ಗೆ?
ದಿಲ್ಲಿಯವರೇ, ನಮ್ಮ ಸ್ವಾರಿಗೆ ಒಂದು ಮೊಬೈಲ್, ಒಂದು ನೀರಿನ ಬಾಟ್ಲಿ ಕೊಟ್ಟರೆ ಮುಗೀತಾ?
ಹೇಳಿ ಬಿಗ್ ಮಾಸ್. ಏನು ಕೊಡ್ಬೇಕು ಬಿಗ್ ಮಾಸ್?
ದಿಲ್ಲಿಯವರೇ,
ಹೇಳಿ ಬಿಗ್ ಮಾಸ್.
ನೀವು ಮರಳಿ ಆ ಹುಣಸೆ ಹಣ್ಣನ್ನು ಸೀಕ್ರೆಟ್ ರೂಮಿಗೆ ಬಿಗ್ ಬಾಸ್ ಅಂತ್ಯಕ ತೊಗೊಂಬರುತ್ತೀರಾ?
ಎಲ್ಲಿ ಸೀಕ್ರೆಟ್ ರೂಮ್ ರೀ? ಅಲ್ಲಿಂದ ಬ್ಯಾಸರ ನಾವಿಲ್ಲಿ ಬಂದು ಆರಾಮ್ ಕುಂತೀವು, ಎಲ್ಲಿ ಸೀಕ್ರೆಟ್ ರೂಮ್ ರೀ ಬಿಗ್ ಮಾಸ್? ಬೆನ್ನ ಹತ್ತಿ ಬ್ಯಾತಾಳದಾಗಂತಿ ಕಾಡತ್ತಿರಲ್ಲ ನಮ್ಮನ್ನ.
ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಯಾವ ರೀತಿ ತೊಂದರೆ ಆಗುತ್ತದೆ ಅಂತ ಕೇಳಲು ಇಷ್ಟಪಡುತ್ತಿದ್ದಾರೆ. ದಿಲ್ಲಿಯವರೇ, ಇವಾಗ ನೀವು ಕುಳಿತಿರುವುದು ಒಂದು ಹುಣಸೆ ಮರದ ಕೆಳಗೆ ಅಲ್ವಾ?
ಹೇಳಿ ಬಿಗ್ ಬಾಸ್. ಓ ಹೌದು ಬಿಗ್ ಬಾಸ್.
ಬಿಗ್ ಬಾಸಿಗೆ ನೀವು ಆ ಹುಣಸೆಯ ಒಂದು ಹಣ್ಣನ್ನು ಕೊಡಲು ಇಷ್ಟಪಡುತ್ತೀರಾ?
ಕೊಡ್ತೀರಿ ಬಿಗ್ ಬಾಸ್.
ಹಾಗಾದರೆ ತೆಗೆದುಕೊಂಡು ಮರಳಿ ನೀವು ಸೀಕ್ರೆಟ್ ರೂಮಿಗೆ ಬರುತ್ತೀರಾ? ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ಬಿಗ್ ಬಾಸ್ ಮನೆಯಲ್ಲಾಗಲಿ ಹೊರಗೆ ಆಗಲಿ ನೀವು ಎಲ್ಲ ನಮಗೆ ಒಂದೇ. ಇಲ್ಲಿಯೂ ಕೂಡ ನಿಮಗೆ ಅನೇಕ ಟಾಸ್ಕ್ಗಳನ್ನು ಕೊಡುತ್ತೇವೆ. ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ಅಲ್ಲೇ ಆದರೂ ಅಷ್ಟೇ, ಇಲ್ಲೇ ಆದರೂ ಇಷ್ಟೇ. ಬಿಗ್ ಬಾಸ್ ನಿಮಗೆ ಇಲ್ಲೇ ಆದರೂ ಕೂಡ ಟಾಸ್ಕ್ಗಳನ್ನು ಕೊಡಲು ಬಯಸುತ್ತಾರೆ.
ಬಿಗ್ ಬಾಸ್ ಅಲ್ಲಿ ಮಂದಿ ಯಾರು ಐತ್ರಿ, ಇಲ್ಲಿ ಅವ್ರು ಕೂಡ ಆಡ್ಬೋದು. ಇಲ್ಲಿ ಯಾರು ಗುಡ್ದಾಗ ಯಾರು ಯಾರಿಂಬಲ್ಲಿ ಆಡ್ರಿ ನಾ ರೀ?
ದಿಲ್ಲಿಯವರೇ, ಸ್ವಲ್ಪ ಎದ್ದು ನಿಲ್ಲುತ್ತೀರಾ?
ಹೇಳಿ ಬಿಗ್ ಬಾಸ್. ಯಾವ್ದು ನಿಂದಿರ್ಬೇಕ್ರಿ? ಹಾಂ ಹೇಳಿ ಬಿಗ್ ಬಾಸ್.
ಇದು ಬಿಗ್ ಬಾಸದಿಂದ ನಿಮಗೆ ಕಟ್ಟ ಕಡೆಯ ಪ್ರಶ್ನೆ.
ಹೇಳಿ ಬಿಗ್ ಬಾಸ್.
ಬಿಗ್ ಬಾಸ್ ಮನೆಯಲ್ಲಿ ಇರ್ತಕ್ಕಂಥ ಸ್ಪರ್ಧಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸುತ್ತೀರಾ?
ಬಿಗ್ ಬಾಸ್ ಎಲ್ಲಾರು ಬರೋಬ್ಬರಿ ಇದಾರೆ, ಅದ್ರೊಳಗೆ ಮಲ್ಲ ಮಲ್ಲಿ ಇವ್ರಿಬ್ಬರ ನೋಡ್ರಿ ಬರೋಬ್ಬರಿ ಇಲ್ರಿ ಅವ್ರು.
ದಿಲ್ಲಿಯವರೇ, ಈ ಮಲ್ಲ ಮಲ್ಲಿ ಇಬ್ಬರು ಸ್ಪರ್ಧಿಗಳು ನೀವು ಸರಿ ಇಲ್ಲ ಅಂತ ಹೇಳಲು ಕಾರಣ ತಿಳಿಯಲು ಬಿಗ್ ಬಾಸ್ ಬಯಸುತ್ತಾರೆ.
ಹೇಳಿ ಆ ಮಲ್ಲಿ ಅದಾಳಲ್ರಿ ಬಿಗ್ ಬಾಸ್, ನಾ ಮುಟ್ರ ಕಚ್ಗುಳಿ ಅದಂಗ ಆಕತ್ತಂತ್ರಿ. ಅದ್ರ ಆ ಮಲ್ ಮುಟ್ರಿ ಸುಮ್ಮನೆ ಇರ್ತಾಳ್ರಿ. ನಾ ಮುಟ್ರಿ ಕಚ್ಗುಳಿ, ಆ ಮಲ್ ಮುಟ್ರೆ ಮುಂಗಾರು ಮುಳಿ ಏನ್ರಿ?
ದಿಲ್ಲಿಯವರೇ,
ಹೇಳಿ ಬಿಗ್ ಬಾಸ್.
ನೀವು ಏನು ಹೇಳುತ್ತಿದ್ದೀರಾ ಅನ್ನೋದು ಬಿಗ್ ಬಾಸ್ ಗಮನಿಸುತ್ತಿದ್ದಾರೆ. ಮಲ್ಲ ಮಲ್ಲಿ ಮದುವೆನ ಈ ಬಿಗ್ ಬಾಸ್ ಮನೆಯಲ್ಲೇ ಮಾಡೋಣವಾ?
ಅಲ್ಲೇ ನೋಡತ್ತೀವಪ್ಪ.
ನೋಡಲ್ಲಿ ಬಿಗ್ ಬಾಸ್ ಪ್ರಭಾವ.
ಓ.
ಆದ ಬಿಗ್ ಬಾಸ ಇವ್ ಬಾಳೋ ತಾತ್ನ ನೋಡಕತ್ತಿ ಬಿಗ್ ಮೋಸ್ ಅಂತ.
ಹಾ.
ಆ ಬಿಗ್ ಬಾಸ್ ಏನೇನು ಅಲ್ಲಿ ಬಿಗ್ ಬಾಸ್ ತಾಗ ಆರ್ಡರ್ ಮಾಡ್ತಿರ್ತಾರಲ್ಲ, ಆ ರೀತಿ Bigg Boss Bigg Boss Bigg Boss ಅನ್ನಕತ್ತಾನ. Big Boss ನೋಡಿ ನೋಡಿ ಹಿಂಗ ಆಗ್ಯಾನ ನೋಡವನ.
ಹ್ಮ್.
ನೀನು ಬಿಗ್ ಬಾಸ್ ನೋಡ್ತೇನ?
ಏ, ನೋಡ್ತನಲ್ಲ.
ಅಲ್ಲಿ ಇವನ್ಗತಿ ಇರಲ್ಲ ನೀ ಯಾಕ?
ಹಾ, ಗಿಲ್ಲಿ ಕಣವ.
ಅವ ದಿಲ್ಲಿ ದಿಲ್ಲಿ ಅಂತಲ್ಲ, ದಿಲ್ಲಿ ಅಂದ್ರೆ ಅವಂಗ ಗಿಲ್ಲಿಗೆ ದಿಲ್ಲಿ ಅಂತಾನ ಇವ.
ಹಾ, ಯಾರಿಗ್ ಗೊತ್ತು.
ಏ ಬಾ ಬಾ ಬಾ, ಅವ್ರ ಮಲ್ಲ ಮಲ್ಲಿ ಮದ್ವೆ ಏನ್ ಮಾಡ್ತಿ? ನಿಂದು ಮನ್ಯಾಗ ಮದ್ವೆ ಮಾಡಕ್ ನಿಮ್ಮ ಅಪ್ಪ ವಿಚಾರ ಮಾಡಕತ್ತಾನು. ಬಾ ಬಾ. ಏ ಓಡಾಕತ್ತಲ್ಲ ಮರ, ಏ ಬಾರು.
ಏ, ನಿಂದ್ರಪ್ಪ.
ಏ ಹಿಡ್ಕೊಂಬರೋಣ ಬಾ ಬಾರೋ ಬಾರೋ, ನಿನ್ನ ಮದುವೆ ಅಂತೆ ಬಾರೋ.
ಹಾ, ನೋಡಿ ಹೋಗ್.
ಬಿಗ್ ಬಾಸ್ ಬಿಗ್ ಬಾಸ್ ಬಾರೋ.
Nice.
这你别笑。